ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮಲ್ಲು ಮುರುಗೋಡ್. ಇವತ್ತಿನ ಒಂದು ಪ್ರಮುಖವಾದ ಮಾಹಿತಿ ಏನೆಂದರೆ, ಪ್ರಾದೇಶಿಕ ಸೇನೆ ಸೇರಲು ನಾಳೆಯಿಂದ ಅರ್ಜಿ ಸಲ್ಲಿಕೆ ಅಂತಕ್ಕಂಥದ್ದು. ಏನು ನೋಡಿ, ಪ್ರಾದೇಶಿಕ ಸೇನೆ ಸೇರಲು ಅಂದರೆ ಈಗಾಗಲೇ ನಿಮಗೆ ಗೊತ್ತಿರುವ ಹಾಗೆ ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಯುದ್ಧ ನಡೆಯುತ್ತಿದ್ದು, ಕದನ ವಿರಾಮ ಘೋಷಣೆ ಆದ ನಂತರವೂ ಸಹ ಪಾಪಿ ಪಾಕಿಸ್ತಾನ ಏನು ಮಾಡಿದೆ ಅಂದರೆ ದಾಳಿಯನ್ನು ಮುಂದುವರಿಸಿದ್ದು. ಹೀಗಾಗಿ ಭಾರತವು ಕೂಡ ಅದಕ್ಕೆ ಪ್ರತೀಕಾರವನ್ನು ತೀರಿಸಿಕೊಳ್ಳಲು ಆಪರೇಷನ್ ಸಿಂಧೂರ್ ಅಂತಕ್ಕಂಥ ಒಂದು ಕಾರ್ಯಾಚರಣೆ ಹಿನ್ನೆಲೆಯಲ್ಲಿ ಈ ಪ್ರಾದೇಶಿಕ ಸೇನೆ ಅಂದರೆ ಟೆರಿಟೋರಿಯಲ್ ಆರ್ಮಿಗೆ ಸೇರ್ಪಡೆಗೆ ಈ ಸರ್ಕಾರ ಏನು ಮಾಡಿದೆ ಅಂದರೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದೆ ಅಂತಕ್ಕಂಥದ್ದು. ಹಾಗಾದರೆ ಯಾರೆಲ್ಲ ಈ ಪ್ರಾದೇಶಿಕ ಸೇನೆ ಸೇರಲು ಅರ್ಜಿಯನ್ನು ಸಲ್ಲಿಸಬಹುದಂದ್ರೆ ಹದಿನೆಂಟು ವರ್ಷದಿಂದ ನಲವತ್ತೆರಡು ವಯಸ್ಸಿನವರೆಗೆ ಇರ್ತಕ್ಕಂಥ ವ್ಯಕ್ತಿಗಳು ಈ ಪ್ರಾದೇಶಿಕ ಸೇನೆ ಸೇರಲು ಅರ್ಜಿಯನ್ನು ಸಲ್ಲಿಸಬಹುದು. ಜೂನ್ ಹತ್ತಕ್ಕೆ ಹದಿನೆಂಟು ವರ್ಷ ತುಂಬಿದ ನಲವತ್ತೆರಡು ವರ್ಷ ದಾಟದ ವ್ಯಕ್ತಿಗಳೇನು ಮಾಡ್ಬೋದು, ಅರ್ಜಿಯನ್ನು ಸಲ್ಲಿಸಬಹುದು. ಹಾಗಾದರೆ ಏನು ಕ್ವಾಲಿಫಿಕೇಷನ್ ಬೇಕಂದ್ರೆ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಪದವಿ ಪಡೆದಿರಬೇಕು. ಯಾರು ಪದವಿ ಅಂದರೆ ಡಿಗ್ರಿಯನ್ನು ಯಾರು ಪಡೆದುಕೊಂಡಿರ್ತಾರಲ್ಲ ಅವರು ಇದಕ್ಕೆ ಏನಾಗಿದ್ದಾರೆ ಅಂದ್ರೆ ಅರ್ಹರಾಗಿದ್ದಾರೆ ಅಂತಕ್ಕಂಥದ್ದು. ಹಾಗಾದರೆ ಅರ್ಜಿ ಯಾವಾಗಿಂದ ಪ್ರಾರಂಭವಾಗ್ತದ ಅಂದ್ರೆ ನೋಡಿ, ಆಸಕ್ತರು ಮೇ ಹನ್ನೆರಡರಿಂದ ಜೂನ್ ಹತ್ತರ ಒಳಗೆ ಆನ್ಲೈನಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದು ಅಂತಕ್ಕಂಥದ್ದು. ಅಂದರೆ ಮೇ ಹನ್ನೆರಡರಿಂದ ಜೂನ್ ಹತ್ತರ ಒಳಗೆ ಆನ್ಲೈನಲ್ಲಿ ಏನು ಮಾಡ್ಬೋದು ಅಂದ್ರೆ ಅರ್ಜಿಯನ್ನು ಸಲ್ಲಿಸಬಹುದು ಅಂತಕ್ಕಂಥದ್ದು. ಜುಲೈ ಇಪ್ಪತ್ತಕ್ಕೆ ಆನ್ಲೈನ್ ಮೂಲಕ ಪ್ರವೇಶ ಪರೀಕ್ಷೆ ನಡೆಸುವ ಸಂಭವವಿದೆ ಅಂತಕ್ಕಂಥದ್ದು. ಒಂದು ಟೆಂಟೇಟಿವ್ ಎಕ್ಸಾಮ್ ಡೇಟನ್ನು ಏನು ಮಾಡಿದ್ದಾರೆ ಅಂದರೆ ಬಿಟ್ಟಿದ್ದಾರೆ, ಜುಲೈ ಇಪ್ಪತ್ತು ಅಂತಕ್ಕಂಥದ್ದು. ಹಾಗಾದರೆ ನಿಮಗೆ ಹೆಚ್ಚಿನ ಮಾಹಿತಿ ಈ ಪ್ರಾದೇಶಿಕ ಸೇನೆಗೆ ಸಂಬಂಧಪಟ್ಟಂತೆ ಬೇಕಾದರೆ ನೀವು ಇಲ್ಲಿ ವೆಬ್ಸೈಟನ್ನು ನೀಡಿದ್ದಾರೆ ನೋಡಿ, H double T P S bar W W dot in Indian army dot N I C dot in ಅಂತಕ್ಕಂಥದ್ದು ಇಲ್ಲಿದೆ. ಇದಕ್ಕೆ ನೀವು ಏನು ಮಾಡ್ಬೋದು ಅಂದರೆ ಭೇಟಿ ನೀಡ್ಬೋದು. ಅಥವಾ ಇದು ಅಲ್ಲದೆ C D N dot D I G I A L M dot ಕಾಮ್ಗೆ ನೀವೇನು ಮಾಡ್ಬೋದು ಅಂದ್ರೆ ಸಂಪರ್ಕಿಸಬಹುದು ಅಂತಕ್ಕಂಥದ್ರ ಬಗ್ಗೆ ಏನು ಮಾಡಲಾಗೈತೆ ಅಂದ್ರೆ ಇಲ್ಲಿ ನೀಡಲಾಗಿದೆ ಅಂತಕ್ಕಂಥದ್ದು. ಹೀಗಾಗಿ ಯಾರಿಗೆಲ್ಲ ಆಸಕ್ತಿ ಇದೆಯಲ್ಲ ಅವರೆಲ್ಲರೂ ಕೂಡ ಏನು ಮಾಡ್ಬೋದು ಅಂದ್ರೆ ಈ ಆಪರೇಷನ್ ಸಿಂಧೂರ್ ಸಿಂಧೂರ್ ಕಾರ್ಯಾಚರಣೆಯ ಹಿನ್ನೆಲೆಯಲ್ಲಿ ಪ್ರಾದೇಶಿಕ ಸೇನೆಯನ್ನು ಸೇರಲು ಇದೊಂದು ಭಾರತದ ದೇಶದ ಒಂದು ಸೇವೆಯನ್ನು ಮಾಡಲು ಅತ್ಯುತ್ತಮವಾದಂಥ ಅವಕಾಶವನ್ನು ಏನು ಮಾಡಲಾಗಿದೆ ಅಂದರೆ ಸರ್ಕಾರ ಕಲ್ಪಿಸಿಕೊಟ್ಟಿದೆ ಅಂತಕ್ಕಂಥದ್ದು. ಆಸಕ್ತರೆಲ್ಲರೂ ಕೂಡ ಏನು ಮಾಡ್ಬೋದು ಅಂದ್ರೆ ಅರ್ಜಿಯನ್ನು ಸಲ್ಲಿಸಿ ಪ್ರಾದೇಶಿಕ ಸೇನೆ ಸೇರಬಹುದು ಅಂತಕ್ಕಂಥದ್ರ ಬಗ್ಗೆ ಇದೊಂದು ಮಾಹಿತಿ ಇದೆ ಅಂತಕ್ಕಂಥದ್ದು. ಮಾಹಿತಿ ಇಷ್ಟವಾಗಿದ್ದರೆ ಎಲ್ಲರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನನ್ನು ಆನ್ ಮಾಡಿಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.